ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಮೂರ್ಛೆ ಹೊಂದಿ ಮೃತಪ್ರಾಯನಾಗಿದ್ದ ವಾಲಿಯು ಸ್ವಲ್ಪವಾಗಿ ಚೇತರಿಸಿಕೊಂಡು ಮುಂದೆ ನಡೆಸಬೇಕಾದ ಕೆಲಸಗಳನ್ನು ತಿಳಿಸಿದುದು ಎಂಬ ಇಪ್ಪತ್ತ ಎರಡನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗದಲ್ಲಿಯೇ ವಾಲಿಯ ಅಪರ ಸಂಸ್ಕಾರ ಕಾರ್ಯಗಳನ್ನು ಕುರಿತಾಗಿ ಚಿಂತನೆ ನಡೆದಿದ್ದರು. ಒಂದು ಬಾರಿ ರಾಮಬಾಣಕ್ಕೆ ಸಿಲುಕಿದ ಮೇಲೆ ಬದುಕಿ ಉಳಿಯುವ ಸಾಧ್ಯತೆ ಇಲ್ಲವೆಂಬುದೇ ಎಲ್ಲರ ಅಭಿಪ್ರಾಯವಾಗಿತ್ತು. ಆದರೆ ವಾಲಿಯ ಪ್ರಾಣಗಳು ಪ್ರಾಣ ಪಕ್ಷಿಗಳಿನ್ನೂ ಹಾರಿ ಹೋಗಿರಲಿಲ್ಲ. ಅಂತಿಮವಾಗಿ ತಾರೆಗೂ ಸಮಾಧಾನವನ್ನು ಹೇಳಿ ಮುಂದೆ ಮಾಡಬೇಕಾದ ಕಾರ್ಯವನ್ನಿಲ್ಲಿ ವಾಲಿಯು ಹೇಳುತ್ತಿರುವನು. ಮೂರ್ಛೆ ಹೊಂದಿ ಅರ್ಧ ಪ್ರಾಣದಿಂದ ಸಂಕಟ ಪಡುತ್ತಿದ್ದ ವಾಲಿಯು ಮೆಲ್ಲಗೆ ಕಣ್ಣು ಬಿಟ್ಟು ಸುತ್ತಲೂ ನೋಡುತ್ತಾ ಮೆಲ್ಲ ಮೆಲ್ಲಗೆ ಉಸಿರು ಬಿಡುತ್ತಿದ್ದನು. ಮೊದಲು ಆ ವಾಲಿಯು ಕಣ್ಣೆತ್ತಿ ನೋಡಿದಾಗ ತನ್ನ ಮಗನಾದ ಅಂಗದನ ಮುಂದೆ ನಿಂತಿದ್ದ ಸುಗ್ರೀವನನ್ನು ಕಂಡನು. ತನ್ನ ಕಾರ್ಯದಲ್ಲಿ ಜಯ ಹೊಂದಿ ನಿಂತಿದ್ದ ಆತನನ್ನು ಕರೆದು ಸ್ಫುಟಾಕ್ಷರಗಳೊಡನೆ ಸ್ನೇಹಪೂರ್ವಕವಾದ ಮಾತಿನಿಂದ, ವತ್ಸ ಸುಗ್ರೀವ, ನಾನು ನಿನ್ನನ್ನು ರಾಜ್ಯದಿಂದ ಹೊರಡಿಸಿ ನಿನ್ನ ಪತ್ನಿಯನ್ನು ಅಪಹರಿಸಿದೆನೆಂದು ನನ್ನ ವಿಷಯದಲ್ಲಿ ನೀನು ದೋಷವನ್ನು ಮನಸ್ಸಿನಲ್ಲಿ ಇಡಬೇಡ. ನಾನು ಈ ದುರ್ದಶೆಯನ್ನು ಹೊಂದಬೇಕೆಂಬ ವಿಧಿಯಿದ್ದುದಕ್ಕಾಗಿಯೇ ನನಗೆ ಆ ವಿಧವಾದ ಬುದ್ಧಿಮೋಹ ಉಂಟಾಯಿತು. ಅದೇ ನನ್ನನ್ನು ಬಲಾತ್ಕರಿಸಿ ಈ ಅಕೃತ್ಯವನ್ನು ಮಾಡಿಸಿತೆಂದು ಭಾವಿಸು. ಎಲೆ ವತ್ಸನೆ, ನಾವಿಬ್ಬರೂ ಸೇರಿ ಈ ರಾಜ್ಯ ಸುಖವನ್ನಾಗಲಿ ಒಡಹುಟ್ಟಿದ ಪ್ರೇಮದಿಂದ ಉಂಟಾದ ಸಂತೋಷವನ್ನಾಗಲಿ ಏಕಕಾಲದಲ್ಲಿ ಅನುಭವಿಸಬಾರದೆಂಬುದೇ ದೈವ ಸಂಕಲ್ಪವಾಗಿತ್ತೆಂದು ನನಗೆ ತೋರಿರುವುದು. ಆ ದೈವ ಸಂಕಲ್ಪವನ್ನು ಮೀರುವುದಕ್ಕೆ ಯಾರಿಂದ ಸಾಧ್ಯವು? ಎಲೈ ವತ್ಸನೆ, ಇದು ನಾನು ಯಮಲೋಕ ಪ್ರಯಾಣಕ್ಕೆ ಸಿದ್ಧನಾಗಿರುವೆನು. ನೀನು ನಮ್ಮ ವಾನರ ರಾಜ್ಯವನ್ನು ಸ್ವೀಕರಿಸಿ ಪರಿಪಾಲಿಸು. ಈ ನನ್ನ ಪ್ರಾಣಗಳೊಡನೆ ನನ್ನ ರಾಜ್ಯವು, ವಿಸ್ತಾರವಾದ ನನ್ನ ಸಂಪತ್ತು, ಯಾರಿಗೂ ಅಜೇಯನೆಂಬ ನನ್ನ ಪ್ರಖ್ಯಾತಿಯು ಈಗ ನನ್ನನ್ನು ಬಿಟ್ಟು ಹೋಗುತ್ತಿರುವುದು. ನಾನು ಈ ದುರವಸ್ಥೆಯಲ್ಲಿ ಇರುವಾಗ ನಿನಗೆ ಹೇಳುವ ಮಾತನ್ನು ತಪ್ಪದೇ ನಡೆಸಬೇಕು. ಒಂದು ವೇಳೆ ನಿನಗೆ ಅದನ್ನು ನಡೆಸುವುದು ಕಷ್ಟವೆಂದು ತೋರಿದರೂ ಪ್ರಯತ್ನಪಟ್ಟು ನಡೆಸಿಯೇ ತೀರಬೇಕು. ಇದು ನನ್ನ ಪುತ್ರನಾದ ಅಂಗದನು ಇಲ್ಲಿ ಕಣ್ಣೀರು ಬಿಡುತ್ತಾ ನೆಲದ ಮೇಲೆ ಬಿದ್ದು ಹೊರಳುವುದನ್ನು ನೋಡು. ಬಾಲ್ಯದಿಂದಲೂ ಸುಖದಿಂದಲೇ ಬೆಳೆದು ಯಾವಾಗಲೂ ಸುಖಾರ್ಥನಾಗಿ ಚಿಕ್ಕ ವಯಸ್ಸಿನಲ್ಲಿ ಚಿಕ್ಕವನಾಗಿದ್ದರೂ ಬುದ್ಧಿಯಲ್ಲಿ ಮೇಲೆನಿಸಿಕೊಂಡ ಈತನು ನನಗೆ ಪ್ರಾಣಕ್ಕಿಂತಲೂ ಪ್ರಿಯನಾಗಿರುವನು. ಇವನನ್ನು ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನೆಂದೇ ಭಾವಿಸಿ ಪ್ರೇಮದಿಂದ ಪೋಷಿಸಬೇಕು.
ಇನ್ನು ಮೇಲೆ ಈತನು ತಂದೆಯಿಲ್ಲದ ತಬ್ಬಲಿಯಂತಾದರೂ ಈ ಲೋಪವನ್ನು ಕಾಣಿಸದಂತೆ ಅವನ ಕೋರಿಕೆಗಳನ್ನು ನಡೆಸಿಕೊಟ್ಟು ರಕ್ಷಿಸಬೇಕು. ಎಲೆ ಕಪೀಂದ್ರನೇ, ಇನ್ನು ಮೇಲೆ ನೀನೇ ಅಂಗದನಿಗೆ ಅವನ ಕೋರಿಕೆಗಳೆಲ್ಲವನ್ನೂ ಈಡೇರಿಸತಕ್ಕವನು. ನೀನೇ ಅವನಿಗೆ ರಕ್ಷಕನು, ನೀನೇ ಅಭಯವನ್ನು ಕೊಡತಕ್ಕವನು. ನನ್ನಂತೆಯೇ ನೀನು ಇವನಲ್ಲಿ ಪ್ರೇಮವನ್ನಿಟ್ಟು ಸರ್ವ ವಿಧದಿಂದಲೂ ಪೋಷಿಸಬೇಕು. ನಿನ್ನನ್ನು ಬಿಟ್ಟರೆ ಆತನಿಗೆ ಬೇರೆ ದಿಕ್ಕಾರು? ಶ್ರೀಮಂತನಾದ ಈ ಕುಮಾರನು ಪರಾಕ್ರಮದಲ್ಲಿ ನನಗೆಣೆಯಾದವನೆಂದು ತಿಳಿ. ಸಮಸ್ತ ಕಾರ್ಯಗಳಲ್ಲಿಯೂ ನಿನಗೆ ಸಹಾಯಕನಾಗುವನು. ಮುಂದೆ ನೀನು ರಾಮನ ಸಹಾಯಾರ್ಥವಾಗಿ ರಾಕ್ಷಸರನ್ನು ವಧಿಸುವಾಗ ಇವನು ನಿನಗಿಂತಲೂ ಮುಂದಾಗಿ ನಿಲ್ಲುವನು. ತಾರೆಯ ಪ್ರಿಯಪುತ್ರನಾದ ಈ ಅಂಗದನು ನಡುವಯಸ್ಸುಳ್ಳವನಾಗಿಯೂ ಬಲಾಢ್ಯನಾಗಿಯೂ ವೇಗಶಾಲಿಯಾಗಿಯೂ ಇರುವುದರಿಂದ ಯಾವ ಮಹಾಯುದ್ಧದಲ್ಲಿಯಾದರೂ ತನ್ನ ಪರಾಕ್ರಮಕ್ಕೆ ಅನುರೂಪವಾದ ಅದ್ಭುತ ಕಾರ್ಯವನ್ನು ನಡೆಸದಿರಲಾರನು. ಸುಷೇಣನ ಮಗಳಾದ ಈ ತಾರೆಯು ಸೂಕ್ಷ್ಮಾರ್ಥಗಳನ್ನು ನಿರ್ಣಯಿಸು ನಿಶ್ಚಯಿಸುವುದರಲ್ಲಿಯೂ ಮುಂದೆ ಬರಬಹುದಾದ ಕಷ್ಟ ನಿಷ್ಠೂರಗಳನ್ನು ಊಹಿಸಿ ತಿಳಿಯುವುದರಲ್ಲಿಯೂ ಬಹಳ ಚತುರೆಯು. ಈಕೆಯು ಯಾವುದಾದರೂ ಒಂದು ಅಭಿಪ್ರಾಯವನ್ನು ತಿಳಿಸಿದ ಪಕ್ಷದಲ್ಲಿ ಅದು ಬೇರೆ ವಿಧವಾಗಿ ತಿರುಗಲಾರದು. ಆದುದರಿಂದ ಇವಳು ಯಾವುದನ್ನು ಯುಕ್ತವೆಂದು ಹೇಳುವಳೋ ಅದನ್ನು ನಿಸ್ಸಂಶಯವಾಗಿ ನೀನು ನಡೆಸಬಹುದು. ಮತ್ತು ನೀನು ರಾಮನ ಕಾರ್ಯವನ್ನು ಕೂಡ ಎಷ್ಟು ಮಾತ್ರವೂ ಶಂಕಿಸದೆ ಅವಶ್ಯವಾಗಿ ನಡೆಸಬೇಕು. ಈ ವಿಷಯದಲ್ಲಿ ಮಾತ್ರ ನೀನು ಸ್ವಲ್ಪವಾದರೂ ಹಿಂಜರಿದರೆ ನಿನಗೆ ಅಧರ್ಮವು ಬರುವುದೊಂದಲ್ಲದೆ ಮಾತಿಗೆ ತಪ್ಪಿದ ನಿನ್ನನ್ನು ರಾಮನು ಆ ಕ್ಷಣವೇ ಕೊಂದು ಬಿಡುವನು. ಆತನನ್ನು ಅವಮಾನಪಡಿಸಿ ಅವನ ಕೋಪಕ್ಕೆ ಮಾತ್ರ ನೀನು ಪಾತ್ರನಾಗಬೇಡ. ಎಲೆ ವತ್ಸನೆ, ಇದು ನನಗೆ ದೇವೇಂದ್ರನು ಅನುಗ್ರಹಿಸಿಕೊಟ್ಟ ಈ ಕಾಂಚನ ಮಾಲಿಕೆಯನ್ನು ಕೊಡುವೆನು. ಈಗಲೇ ಇದನ್ನು ನೀನು ಸ್ವೀಕರಿಸು. ಇದರೊಡನೆಯೇ ನಾನು ಸತ್ತರೆ ಇದರಲ್ಲಿರುವ ದಿವ್ಯ ತೇಜಸ್ಸು ನನ್ನ ಪ್ರಾಣಗಳೊಡನೆಯೇ ಹಾರಿ ಹೋಗುವುದು. ಆದುದರಿಂದ ನನ್ನ ಪ್ರಾಣಗಳು ಹೋಗುವುದಕ್ಕೆ ಮೊದಲೇ ಇದನ್ನು ಧರಿಸು ಎಂದನು. ಹೀಗೆಯೇ ವಾಲಿಯು ಒಡಹುಟ್ಟಿದ ಪ್ರೇಮದಿಂದ ಹೇಳಿದ ಮಾತನ್ನು ಕೇಳಿ ಸುಗ್ರೀವನ ಕಣ್ಣುಗಳಿಂದ ಫಳಫಳನೆ ನೀರು ಸುರಿಯಿತು. ಅವನ ಉತ್ಸಾಹವೆಲ್ಲವೂ ಅಡಗಿತು. ಸಹಿಸಲಾರದಷ್ಟು ಸಂಕಟವುಂಟಾಯಿತು. ರಾಹುಗ್ರಸ್ತನಾದ ಚಂದ್ರನಂತೆ ಕಳೆಗುಂದಿದ್ದನು. ಹೀಗೆ ಸುಗ್ರೀವನು ದುಃಖದಿಂದ ಹಿಂದು ಮುಂದು ತೋರದೆ ಸ್ತಬ್ಧನಾಗಿ ನಿಂತಿರಲು ಅಂಗದನು ಕಾಲಜ್ಞನಾದುದರಿಂದ ವಾಲಿಯ ಮಾತನ್ನು ಯುಕ್ತವೆಂದು ಗ್ರಹಿಸಿ ಮನಸ್ಸಿನಲ್ಲಿ ಶಾಂತಿಯನ್ನು ಹೊಂದಿ ತಂದೆಯ ಅನುಮತಿಯನ್ನು ಪಡೆದು ಅವನ ಕೊರಳಿನಿಂದ ಆ ಕಾಂಚನ ಮಾಲಿಕೆಯನ್ನು ತೆಗೆದು ಬಿಟ್ಟನು. ಆಗ ವಾಲಿಯು ಆ ಮಾಲಿಕೆಯನ್ನು ಸುಗ್ರೀವನ ಕೈಗೆ ಕೊಡಿಸಿ ತಾನು ಪರಲೋಕ ಪ್ರಯಾಣಕ್ಕೆ ಸಿದ್ಧನಾಗಿ ಎದುರಿಗೆ ನಿಂತಿದ್ದ ತನ್ನ ಕುಮಾರನಾದ ಅಂಗದನನ್ನು ನೋಡಿ ಸ್ನೇಹಪೂರ್ವಕವಾಗಿ, ಎಲೆ ವತ್ಸನೆ, ಇನ್ನು ನಾನು ಹೋಗುವೆನು. ಇನ್ನು ಮೇಲೆ ನೀನು ದೇಶಕಾಲಗಳನ್ನರಿತು ನಡೆಯಬೇಕು. ಪ್ರಿಯವಾಗಲಿ ಅಪ್ರಿಯವಾಗಲಿ ಪ್ರಭುವಾದ ಸುಗ್ರೀವನು ಹೇಳಿದ ಮಾತನ್ನು ಸ್ವಲ್ಪವೂ ಮೀರದೆ ನಡೆಸುತ್ತಿರು. ಒಂದು ವೇಳೆ ಅವನ ಮಾತು ನಿನಗೆ ಅಪ್ರಿಯವಾಗಿ ತೋರಿದರೂ ಅದನ್ನು ಪ್ರಿಯವಾದಂತೆಯೇ ಆದರಿಸಬೇಕು. ದುಃಖ ಕಾಲದಲ್ಲಿ ಬರತಕ್ಕ ಸುಖವನ್ನು, ಸುಖ ಕಾಲದಲ್ಲಿ ಬಂದೊದಗುವ ದುಃಖವನ್ನು ಸಹಿಸಿಕೊಂಡು ಸಮಸ್ತ ವಿಧದಲ್ಲಿಯೂ ಸುಗ್ರೀವನಿಗೆ ಪರತಂತ್ರನಾಗಿ ನಡೆದುಕೊಳ್ಳಬೇಕು. ಎಲೈ ಮಹಾಬಾಹುವೆ, ಇದುವರೆಗೆ ಯಾವಾಗಲೂ ನೀನು ನನ್ನಿಂದ ಲಾಲಿಸಲ್ಪಡುತ್ತಿದ್ದಂತೆಯೇ ಮುಂದೆಯೂ ಇರುವುದೆಂಬ ನಿರೀಕ್ಷಣೆಯನ್ನು ಬಿಟ್ಟುಬಿಡು. ಆ ಮುದ್ದಾಟಗಳೆಲ್ಲವೂ ಇನ್ನು ಮೇಲೆ ಸುಗ್ರೀವನ ಮನಸ್ಸಿಗೆ ಸರಿಬೀಳದಿರಬಹುದು. ಇದರಿಂದ ಅವರಿಗೆ ನಿನ್ನಲ್ಲಿ ಇರತಕ್ಕ ಪ್ರೀತಿಯು ತಪ್ಪಿ ಹೋಗುವುದು. ಆದುದರಿಂದ ಆತನ ಮನಸ್ಸನ್ನು ಅನುವರ್ತಿಸಿಯೇ ನಡೆಯಬೇಕು. ಈ ಸುಗ್ರೀವನ ಶತ್ರುಗಳೊಡನೆಯಾಗಲಿ ಶತ್ರುಗಳ ಕಡೆಯವರೊಡನೆಯಾಗಲಿ ನೀನು ಸೇರಬಾರದು. ಪ್ರಭುವಾದ ಆತನ ಕೋರಿಕೆಯಲ್ಲಿಯೇ ಯಾವಾಗಲೂ ದೃಷ್ಟಿಯಿಟ್ಟು ಅದನ್ನು ನಡೆಸುತ್ತಿರಬೇಕು. ತಾಳ್ಮೆಯಿಂದ ಆತನಿಗೆ ಅಧೀನನಾಗಿಯೇ ನಡೆದುಕೊಳ್ಳಬೇಕು. ಅತಿ ಸ್ನೇಹವನ್ನು ತೋರಿಸಬೇಡ, ಸ್ನೇಹವಿಲ್ಲದಂತೆಯೂ ಇರಬೇಡ. ರಾಜರಲ್ಲಿ ಅತಿ ಸ್ನೇಹವಾಗಲಿ ಸ್ವಲ್ಪವೂ ಸ್ನೇಹವಿಲ್ಲದಿರುವುದಾಗಲಿ ಇವೆರಡೂ ಬಹಳ ದೋಷಾಸ್ಪದವಾದುದು. ಆದುದರಿಂದ ನೀನು ಇವೆರಡಕ್ಕೂ ಮಧ್ಯ ರೀತಿಯಲ್ಲಿ ವರ್ತಿಸು ಎಂದನು. ಹೀಗೆ ಹೇಳುವಷ್ಟರಲ್ಲಿಯೇ ಆ ವಾಲಿಗೆ ಬಾಣದ ವೇದನೆಯು ಪ್ರಬಲವಾಯಿತು. ಕಣ್ಣಾಲಿಗಳು ತಿರುಗಲಾರಂಭಿಸಿದವು. ಭಯಂಕರವಾದ ಹಲ್ಲುಗಳನ್ನು ತೆರೆದು ಬಾಯಗಲಿಸಿ ಪ್ರಾಣವನ್ನು ಬಿಟ್ಟನು. ಇದನ್ನು ನೋಡಿದೊಡನೆ ಅಲ್ಲಿದ್ದ ವಾನರ ಶ್ರೇಷ್ಠರೆಲ್ಲರೂ ಉಚ್ಚ ಸ್ವರದಿಂದ ಅಳುವುದಕ್ಕೆ ಆರಂಭಿಸಿದರು. ಅವರೆಲ್ಲರೂ ಗುಂಪಾಗಿ ಸೇರಿ, ಅಯ್ಯೋ, ಕಪಿರಾಜನಾದ ವಾಲಿಯು ಸ್ವರ್ಗಸ್ಥನಾದನೆ, ಇನ್ನು ನಮ್ಮ ಕಿಷ್ಕಿಂಧೆಯೇ ಹಾಳಾಯಿತು. ಇಲ್ಲಿನ ಉದ್ಯಾನಗಳು, ಪರ್ವತಗಳು, ಕಾಡುಗಳು ಶೂನ್ಯವಾದುವಲ್ಲ. ನಮ್ಮೆಲ್ಲರಿಗೂ ಸಿಂಹನಂತಿದ್ದ ವಾಲಿಯು ಹತನಾದ ಮೇಲೆ ನಮ್ಮ ಗತಿಯೇನು? ಇವನೊಡನೆಯೇ ನಮ್ಮೆಲ್ಲರ ತೇಜಸ್ಸು ಹೋಯಿತಲ್ಲ. ಆಹಾ, ಈ ವಾಲಿಯು ಸಂಚರಿಸುತ್ತಿರುವಾಗ ಇವನ ತೊಡೆಯ ವೇಗಕ್ಕೆ ಇಲ್ಲಿನ ಪ್ರಾರಣ್ಯಗಳೆಲ್ಲವೂ ತಮ್ಮ ತಮ್ಮ ಪುಷ್ಪ ಸಮೃದ್ಧಿಗಳೊಡನೆ ಹಿಂಬಾಲಿಸಿ ಹೋಗುವಂತಿದ್ದುವಲ್ಲ. ಯಾವನ ಪರಾಕ್ರಮದಿಂದಲೇ ಇಲ್ಲಿನ ತೋಟಗಳು ಭಯಪಟ್ಟು ತಮ್ಮ ತಮ್ಮ ಪುಷ್ಪ ಫಲ ಸಮೃದ್ಧಿಯನ್ನು ತೋರಿಸುತ್ತಿದ್ದವು, ಅಂತಹ ಸಮರ್ಥನಾದ ವೀರನು ಇನ್ನು ಮೇಲೆ ಬೇರೆಲ್ಲಿ ಸಿಕ್ಕುವನು? ಈತನ ವೀರ್ಯಾತಿಶಯವು ಇನ್ನಾರಿಗುಂಟು? ಇವನು ಪೂರ್ವದಲ್ಲಿ ಮಹಾಭುಜನೆನಿಸಿಕೊಂಡ ಮಹಾತ್ಮನಾದ ಗೋಲಭನೆಂಬ ಗಂಧರ್ವನೊಡನೆ ಹದಿನೈದು ವರುಷಗಳವರೆಗೆ ಹಗಲು ರಾತ್ರಿಯೂ ಬಿಡದೆ ಯುದ್ಧ ಮಾಡಿ ಹದಿನಾರನೆಯ ವರುಷದಲ್ಲಿ ಆ ಗಂಧರ್ವನನ್ನು ಕೊಂದು ಕೆಡಹಿದನು.
ಹೀಗೆ ಮಹಾವೀರನಾದ ಆ ಗೋಲಭನನ್ನು ಕೊಂದು ಕ್ರೂರ ದಂಷ್ಟಗಳುಳ್ಳವನೆಂದು ಪ್ರಸಿದ್ಧಿ ಹೊಂದಿದ ಈ ವಾಲಿಯೇ ಹತನಾಗಿ ಬಿದ್ದನಲ್ಲ. ಸಮಸ್ತ ಲೋಕಕ್ಕೂ ಅಭಯವನ್ನು ಕೊಡಬಲ್ಲ ಈತನಿಗೂ ಹೀಗೆ ಈ ಸ್ಥಿತಿಯುಂಟಾಯಿತೋ, ಈ ಸ್ಥಿತಿಯು ಹೇಗೆ ಉಂಟಾಯಿತೋ ಕಾಣೆವು ಎಂದು ದುಃಖದಿಂದಲೂ ಆಶ್ಚರ್ಯದಿಂದಲೂ ಗೋಳಿಡುತ್ತಿದ್ದರು. ಮಹಾರಣ್ಯದಲ್ಲಿ ಸಿಂಹದಿಂದ ಹತವಾದ ಗೂಳಿಯನ್ನು ನೋಡಿ ಗೋವುಗಳೆಲ್ಲವೂ ಕೂಗಿಕೊಳ್ಳುವಂತೆ ಅಲ್ಲಿದ್ದ ಕಪಿಗಳೆಲ್ಲರೂ ಸತ್ತು ಬಿದ್ದಿದ್ದ ವಾಲಿಯ ಸುತ್ತಲೂ ನಿಂತು ಅಳುತ್ತಿದ್ದರು. ಅಲ್ಲಿ ಯಾರ ಮನಸ್ಸಿಗೂ ಸ್ವಲ್ಪವಾದರೂ ನೆಮ್ಮದಿಯಿರಲಿಲ್ಲ. ಹಾಗೆಯೇ ತಾರೆಯು ತನ್ನ ಪತಿಯ ಮುಖವನ್ನು ನೋಡಿ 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 ದುಃಖ ಸಮುದ್ರದಲ್ಲಿ ಮುಳುಗಿದವಳಂತೆ ಸಂಕಟ ಪಡುತ್ತಿದ್ದಳು. ದೊಡ್ಡ ಮರವನ್ನು ಸುತ್ತಿ ಬೆಳೆದ ಬಳ್ಳಿಯು ಆ ಮರವು ಬೀಳುವಾಗ ತಾನು ಬೀಳುವಂತೆ ಆಗಾಗ ಆ ವಾಲಿಯ ದೇಹವನ್ನಪ್ಪಿಕೊಂಡು ನೆಲದಲ್ಲಿ ಹೊರಳುತ್ತಿದ್ದಳು. ಇಲ್ಲಿಗೆ ಇಪ್ಪತ್ತ ಎರಡನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.